ಲೌಕಿಕ ಜೀವನ ಅಂದ್ರೆ ಬೆಂದು ಬಸವಳಿಯುವ ಜೀವನ, ಬಗೆ ಬಗೆಯಾಗಿ ಬೇಯಬೇಕು. ಸಂಸಾರ ಜೀವನ ಅಂದ್ರೆ ಅದರಲ್ಲಿ ಸಾರ ಇದೆ ಅಂತ ಭ್ರಮಿಸಿ ಒಳಕ್ಕೆ ಪ್ರವೇಶ ಮಾಡ್ತಾರೆ, ಆಮೇಲೆ ನಿರಂತರವಾಗಿ ಬೇಯ್ತಾ ಇರ್ತಾರೆ. ಎಣ್ಣೆ ಕೊಪ್ಪರಿಗೆ ಒಳಗೆ ಅಥವಾ ತುಪ್ಪದ ಕೊಪ್ಪರಿಗೆ ಒಳಗೆ ಬೀಳೋಣ, ಅಲ್ಲಿ ಆ ತುಪ್ಪದ ಸುವಾಸನೆಯೊಂದಿಗೆ ಈಜಾಡೋಣ ಅಂತಲೇ ಆಸೆಯಿಂದ ಒಳಕ್ಕೆ ಹಾರಿದರೆ ಆ ತುಪ್ಪದ ಕೊಪ್ಪರಿಗೆ ಚೆನ್ನಾಗಿ ಕಾದಿದ್ದು ಒಳಗಡೆ ಬಿಸಿ ಉಕ್ತಾ ಇದ್ರೆ ಅವನು ಹೊರಗೆ ಬರೋದಕ್ಕೂ ಇಲ್ಲ, ಒಳಗಡೆ ಇದ್ದು ಆನಂದ ಅನುಭವಿಸೋದಕ್ಕೂ ಇಲ್ಲ. ಅಂತಹ ಒಂದು ಪರಿಸ್ಥಿತಿ ಹೇಗೋ ಹಾಗೆ ಈ ಸಂಸಾರ ಅಂತಂದ್ರೆ ಸುಖಪಟ್ಟೆ ಅಂತ ಅನ್ನೋ ಮಾತನ್ನ ಎದೆಗೆ ತಟ್ಟಿ ಹೇಳಬಲ್ಲವರು ಇಲ್ಲ. ಅದು ಸನ್ಯಾಸಿಗಳಿಗೆ ಮಾತ್ರ ಗೊತ್ತಿರುವಂತಹ ಗುಟ್ಟು. ಹೇಗೆ ಅಂತಂದ್ರೆ, ಸನ್ಯಾಸವನ್ನು ಸ್ವೀಕರಿಸುವ ಮೊದಲು ಕೂಡ ಆ ಸಮಾಜದ ನಡುವೆ ಓಡಾಡಿಕೊಂಡಿದ್ದು, ಸಾಮಾನ್ಯವಾಗಿ ಸನ್ಯಾಸಿಗಳಿಗೆ ಅತ್ಯಂತ ಸೂಕ್ಷ್ಮವಾದಂತಹ ಪ್ರಜ್ಞೆ ಇರೋದ್ರಿಂದ ಸನ್ಯಾಸಿಗಳಾಗಬೇಕು ಅಂತನ್ನುವ ಒಂದು ಸಂಸ್ಕಾರ ಇರತಕ್ಕಂಥವರಲ್ಲಿ ಸೂಕ್ಷ್ಮ ಸಂವೇದನೆ ಇರೋದ್ರಿಂದ ಸುತ್ತಮುತ್ತ ಜನ ಜೀವನ ನಡೆಸ್ತಾ ಇರೋದನ್ನ ತಮ್ಮದೇ ಆದಂತಹ ರೀತಿಯಿಂದ ಕಂಡು ಅದರಲ್ಲಿ ಎಷ್ಟರ ಮಟ್ಟಿಗೆ ಸಾರ ಇದೆ ಅನ್ನೋದನ್ನ ಕಂಡು ಸಾರ ಇಲ್ಲ ಅಂತನ್ನುವ ತೀರ್ಮಾನಕ್ಕೆ ಬಂದಂತಹ ಜೀವ ಸನ್ಯಾಸ ಜೀವ ಅಥವಾ ಸನ್ಯಾಸಿ ಜೀವ. ಸನ್ಯಾಸಿ ಆದ ಮೇಲೆ ಅಂತುವೇ ಇನ್ನೂ ಅತ್ಯಂತ ಅದ್ಭುತವಾದ ರೀತಿಯಲ್ಲಿ ಈ ಸಂಸಾರದ ರಚನೆ ಏನು, ಆ ಸಂಸಾರದ ತಾಪ ಏನು ಅಂತ ಅನ್ನೋದೆಲ್ಲ ಇನ್ನೂ ಚೆನ್ನಾಗಿ ಗೊತ್ತಾಗ್ತದೆ. ಯಾತಕ್ಕೆ ಅಂತ ಹೇಳಿದ್ರೆ, ಆ ಸಂಸಾರದಲ್ಲಿ ಬಗೆ ಬಗೆಯಾಗಿ ನೊಂದವರು, ಬೆಂದವರು, ತಪಿಸಿದವರು ಬಂದು ಹೇಳಿಕೊಳ್ತಾರೆ. ಅದನ್ನೆಲ್ಲ ಕಂಡಾಗ ಒಬ್ಬರ ಜೀವನಕ್ಕೂ ಇನ್ನೊಬ್ಬರ ಜೀವನಕ್ಕೂ ಹೆಚ್ಚು ವ್ಯತ್ಯಾಸ ಇದೆ ಅಂತ ನಮಗನಿಸೋದೇ ಇಲ್ಲ. ಎಲ್ಲರ ಮನೆಯ ದೋಸೆಯೂ ತೂತು, ನಮ್ಮದು ಸ್ವಲ್ಪ ದೊಡ್ಡ ತೂತು ಅಂತನ್ನುವ.